ಸ್ನೇಹಿತರೆ ನಮಸ್ಕಾರ. ನಾನೀಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿರುವಂತಹ ದೇಶನೂರು ಅನ್ನುವಂಥ ಐತಿಹಾಸಿಕ ಊರಿನಲ್ಲಿದ್ದೇನೆ. ಇಲ್ಲಿ ಬರಲಿಕ್ಕೆ ಕಾರಣ ಒಂದು ಅಪರೂಪದ ಪ್ರೇಮ ಕಥೆಯನ್ನ ನಿಮಗೆ ಹೇಳಿ. ಕಿತ್ತೂರು ಸಂಸ್ಥಾನದ ಒಬ್ಬ ರಾಜ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಮದುವೆಯಾಗಿ ಆನಂತರ ಆಕೆಯನ್ನ ತನ್ನ ಹಿಂದೂ ಧರ್ಮಕ್ಕೆ ಬದಲಾಯಿಸಿಕೊಂಡು ಆಕೆಗಾಗಿ ಕಟ್ಟಿದ ಒಂದು ಪ್ರೇಮ ಸೌಧವನ್ನ ತೋರಿಸ್ಲಿಕ್ಕೆ ಇವತ್ತು ದೇಶನೂರಿಗೆ ಬಂದಿದ್ದೀನಿ. ಬನ್ನಿ, ನಾನು ನಿಮ್ಮನ್ನ ಅಂತ ಒಂದು ಅಮರ ಕಥೆಯನ್ನ ಹೇಳಲಿಕ್ಕೆ ಕರ್ಕೊಂಡು ಹೋಗ್ತೀನಿ. ಇವತ್ತಿನ ಸಂಚಿಕೆಗೆ ನಿಮಗೆ ಸ್ವಾಗತ. ಇಲ್ಲಿ ನನ್ನ ಹಿಂಭಾಗದಲ್ಲಿ ಕಾಣ್ತಿರುವಂತಹ ದೇಶನೂರಿನ ಈ ಐತಿಹಾಸಿಕ ಒಂದು ಸ್ಮಾರಕವೇ ಆ ಅಮರ ಪ್ರೇಮ ಕಥೆಯನ್ನು ಹೇಳುವಂತಹ ಒಂದು ಸ್ಮಾರಕ. ಯಾರು ಸ್ಮಾರಕ ಇದು, ಏನಿದು ಅಮರ ಪ್ರೇಮ ಕಥೆಯನ್ನ ಒಳಗೆ ಹೋಗಿ ಕೇಳೋಣ. ಒಳಭಾಗದಲ್ಲಿ ಸ್ಥಳೀಯರಾದ ಪಾಟೀಲನವರಿದ್ದಾರೆ, ಜೊತೆಗೆ ನೇಸರ್ಗಿಯ ಪತ್ರಕರ್ತರಾದಂತಹ ಶಿವಾಯಿ ಮೆಣಸಿನಕಾಯಿ ಅವರಿದ್ದಾರೆ. ಬನ್ನಿ, ಅವರಿಂದ ಈ ಅಮರ ಪ್ರೇಮ ಕಹಾನಿಯನ್ನ ಕಥೆಯನ್ನ ಕೇಳೋಣ. ಬಂಧುಗಳೇ, ಈಗ ನನ್ನ ಜೊತೆ ಇದ್ದಾರೆ ನೇಸರ್ಗಿಯ ಪತ್ರಕರ್ತರು ಆದಂತಹ ಪತ್ರಿಕಾ ಬರಹಗಾರರು ಆದಂತಹ ಶಿವಾಯಿ ಮೆಣಸಿನಕಾಯಿ ಅವರು. ಮೆಣಸಿನಕಾಯಿ ಅವರು, ಏನಿದು ಮಹಲ್, ಏನಂತಾರೆ ಇದಕ್ಕೆ, ಏನು ಇದರ ಇತಿಹಾಸ?
ಸರ್, ಇದು ಮೊದಲ ಕಿತ್ತೂರು ಸಂಸ್ಥಾನಕ್ಕೆ ಒಳಪಟ್ಟಂಥ ಒಂದು ನಿರಂಜನಿ ಮಹಲ್ ಅಂತಿದೆ. ಇದು ನಿರಂಜನಿ ಮಹಲ್ ಅಂತ ಸರ್.
ಇದೇ ನಿರಂಜನಿ ಮಹಲ್ ಅಂತೇಳಿ ಅಂತ
ಆಮೇಲೆ ಇದು ಕಿತ್ತೂರು ಎರಡನೇ ರಾಜಧಾನಿ ಅಂತ ಗುರುತಿಸಿಕೊಂಡಿತ್ತು ಸರ್, ದೇಶನೂರು ಸರ್.
ದೇಶನೂರು.
ಆಮೇಲೆ ಇಲ್ಲಿ ರುದ್ರಗಡ ಕೋಟೆ ಅಂತೇಳಿ ಸಹಿತ ಇತ್ತು. ಯಾಕಂದ್ರೆ ಅದು ಕಿತ್ತೂರು ಸಂಬಂಧಪಟ್ಟಂತ ಒಂದು ಏರಿಯಾ ಇರೋದ್ರಿಂದ, ಪ್ರದೇಶ ಇರೋದ್ರಿಂದ ಇಲ್ಲಿ ರುದ್ರಗಡ ಕೋಟೆ ಅಂತೇಳಿ ಸಹಿತ ಇತ್ತು. ಆಮೇಲೆ ಕಿತ್ತೂರಿನ 9ನೇ ರಾಜ ಮಲವರ ರುದ್ರ ಸರ್ಜ ಮತ್ತು ಇನ್ನೊಬ್ರು ಅವರ ಹೆಸರು ಫಕೀರ್ ರುದ್ರ ಸರ್ಜನು ಅಂತಾರೆ ಉರ್ಪ ಅಂತ ಅವ್ರಿಗೆ ಎರಡು ಹೆಸರುಗಳಿದ್ದು.
ಎರಡು ಹೆಸರುಗಳಿದ್ದು ಅವನು.
ಅವರು ರಾಜರು ಅಲ್ಲಿ ಕಿತ್ತೂರಲ್ಲಿ ಆಡಳಿತ ಮಾಡೋ ಟೈಮ್ನಾಗ ಅಲ್ಲಿ ಅವರು ರಾಜನರ್ತಕಿ ಅಂತೇಳಿ ಒಬ್ಬರು ಕಾಶ್ಮೀರದಿಂದ ವಲಸೆ ಬಂದಿದ್ದರು. ಆ ರಾಜನರ್ತಕಿಯ ಮಗಳು ನೀಲಮ್ಮ ಅಂತೇಳಿ, ಆ ನೀಲಮ್ಮನ ಅವರು ಪ್ರೇಮಿಸಿ ಮದುವೆ ಆಗಿದ್ರು. ಆ ಮದುವೆ ಆದಮೇಲೆ ಅವರು ಇಲ್ಲಿ ಶಿಫ್ಟ್ ಆದರು, ಇಲ್ಲಿ ದೇಶನೂರು ಶಿಫ್ಟ್ ಆದರು. ದೇಶನೂರು ಶಿಫ್ಟ್ ಆದಮೇಲೆ ಅವರ ಒಂದು ಪ್ರೇಮದ ಕಾಣಿಕೆಯಾಗಿ ನಿರಂಜನಿ ಮಹಲನ್ನು ಕಟ್ಟಿದರು ಅಂತೇಳಿ ಒಂದು ಪ್ರತೀತಿ ಇದೆ. ಮೊದಲಿನ ಕಾಲದೊಳಗೆ ಏನದು ದಾಖಲೆಗಳು ಇವೆ. ಆಮೇಲೆ ಆ ನೀಲಮ್ಮನ ಹೆಸರು ಆಗಿನ ಕಾಲದೊಳಗೆ ಏನು ಕಿತ್ತೂರಿನ ರಾಜಗುರು ಪರಂಪರೆ ಏನಿತ್ತು, ಅಲ್ಲಿ ಆಗಿನ ಸ್ವಾಮೀಜಿಗಳು ನೀಲಮ್ಮ ಅಂತೇಳಿ ಅವ್ರ ಹೆಸರನ್ನು ಬದಲಾಯಿಸಿ ನಿರಂಜನಿ ಅಂತೇಳಿ ಹೆಸರು ಕೊಟ್ಟರು ಅಂತೇಳಿ ತಿಳಿದು ಬರ್ತದೆ ಸರ್.
ಅಂದ್ರೆ ಅವರು ಮುಸ್ಲಿಂ ಧರ್ಮದ ಹೆಣ್ಮಗಳನ್ನ ಇಲ್ಲಿ ಬಂದ್ಮೇಲೆ ಅದನ್ನ ಹೆಸರು ಚೇಂಜ್ ಮಾಡಿ ತಮ್ಮ ಧರ್ಮಕ್ಕೆ ಸೇರಿಸ್ಕೋತಾರೆ.
ಹಾಂ ಹಾಂ ಹೆಸರು ಚೇಂಜ್ ಮಾಡಿ ಧರ್ಮಕ್ಕೆ ಸೇರಿಸ್ಕೊಂಡು. ಆಮೇಲೆ ಅವ್ರಿಗೆ ಇರುವ ಸಂಬಂಧ ಇಲ್ಲಿ ಸಾಕಷ್ಟು ವಿಶಾಲವಾದ ಕೋಣೆಗಳು ಸಹ ಇಲ್ಲಿ ಕಮಾನುಗಳ ರಚನೆಗೊಂಡಂಥ ಒಂದು ಕಮಾನು ಇರುವಂಥ ಒಂದು ಕೋಣೆ ಸಹಿತ ಒಳಗಿವೆ ಸರ್.
ಒಳಗೆ ಚಲೋ ಅದಾರ ಸರ. ಒಳಗೆ.
ಮುಸ್ಲಿಂ ಮಹಿಳೆ ಇಲ್ಲಿ ರಾಜನರ್ತಕಿಯಾಗಿ ಕಿತ್ತೂರು ಸಂಸ್ಥಾನದೊಳಗೆ ಇರೋ ಟೈಮ್ನಲ್ಲಿ ಆದಂಥ ಒಂದು ಘಟನೆ ಸರ್ ಅದು.
ಇವ್ರು ಕಾಶ್ಮೀರಕ್ಕೆ ಹೋದಾಗೇನು ಕರ್ಕೊಂಡ್ ಬಂದಿದ್ದಲ್ಲ, ಇಲ್ಲಿಯ ರಾಜನರ್ತಕಿಯ, ಕಾಶ್ಮೀರ ರಾಜನರ್ತಕಿಯ ಮಗಳು ನೀಲಂ,
ಅಲ್ಲ ಅಲ್ಲ ಸರ್. ಹ್ಞೂ ಹಾಂ ಸರ್, ಹಾಂ ಸರ್, ಹೌದು ಸರ್.
ಆಕೆನ ಈ ಮಲವ ಸರ್ಜಾ ಮದುವೆ ಆಗ್ತದೆ.
ವರಿಸಿ ಮದುವೆ. ಹಾಂ ಸರ್. ಆಮೇಲೆ ಅದ ಅವ್ರ ಮಹಿಳೆನ ಹೆಸರು ಚೇಂಜ್ ಆಗ್ತದೆ ಸರ್, ನಿರಂಜನ.
ಇದನ್ನ ಈಗಾದ್ರೂ ನಿರಂಜನಿ ಮಹಲ್ ಅಂತಾನೆ ಹೇಳ್ತಾರೆ.
ಈಗ ನಿರಂಜನ ಅದೇ ನೆನಪಿಗಾಗಿ.
ಆಕೆ ಇಲ್ಲೇ ಇದು ಇವರು ಮಲವ ಸರ್ಜಾ ಕಿತ್ತೂರ ರಾಣಿ ಚೆನ್ನಮ್ಮನಿಗಿಂತ ಮೊದಲೇ ಇದ್ದವರು,
ಹಾಂ, ಇಲ್ಲೇ. ಹಾಂ, ಅಲ್ಲ, ಮೊದಲೇ ಇದ್ದವ್ರು ಸರ್, 9ನೇ ರಾಜ, 9ನೇ ರಾಜ.
9ನೇ ರಾಜ. ಸೊ ಇದು ನಿರಂಜನಿ ಮಹಲ್ ಒಂದು ಮಲವ ಸರ್ಜನ ಪ್ರೇಮ ಕಹಾನಿಯ ಒಂದು.
ಪ್ರೇಮ, ಹಾಂ, ಪ್ರೇಮ ಸ್ಮಾರಕ ಅಂತ ಅನ್ಬೋದು ಸ್ಮಾರಕ.
ಏನು ಒಳಗಡೆ ಏನು ತಿಳಿಬೋದು? ಒಳಗಡೆ ಏನಿದೆ?
ಇಳ್ಬೋದು ಸರ್, ಇಳ್ಬೋದು ಸರ್.
ಒಳಗಡೆ ಏನಿದೆ?
ಒಳಗಡೆ ಸರ್ ಇಲ್ಲಿ ಇದೆ ಸರ್, ಒಳಗೆ ಕೆಳಗೆ ಇಳಕ್ಕೆ ಅನುಕೂಲ ಐತೆ ಸರ್. ಮೇಲ್ಗಡೆ ನಿಂತರು ಸಹಿತ ಇಲ್ಲಿ ಒಳಗಿಂದೆಲ್ಲ ಕಾಣಿಸ್ತದೆ ಮೇಲ್ಗಡೆ.
ಏನು ನೆಲಮಾಳಿಗೆ ಇದು?
ಹಾಂ, ನೆಲೊಳಗೆ ಸರ್ ಕಮಾನುಗಳಿವೆ ಎಲ್ಲ ಒಳಗೆ. ಎಲ್ಲ ನಿರ್ಲಕ್ಷಿತ ಸ್ಥಾನವಾಗಿ ಪರಿಣಮಿಸಿ ಸರ್. ಆಮೇಲೆ ಇದು ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಅಂತ ರಚನೆ ಆದರೂ ಸಹಿತ ಇನ್ನೂವರೆಗೂ ಅವರು ಕಣ್ ತೆರೆದು ನೋಡಿಲ್ಲ ಸರ್.
ಹಾಂ,
ಅದು ಬಿ.ಬಿ.
ಈ
ಇನಾಮದಾರ್ ಸಾಹೇಬ್ ಇದ್ದಾಗ 18 ಲಕ್ಷ ರೂಪಾಯಿದ ಅನುದಾನ ಹಾಕಿ ಈ ಒಂದು ಗೋಡೆ ಕಟ್ಟಿದ್ದಾರೆ.
DB Inamdar minister ಇದ್ದಾಗ.
Inamdar ಇದ್ದಾಗ 18 ಲಕ್ಷ ಅನುದಾನ ಹಾಕಿದ್ರು.
ಓಕೆ,
ಅವರೇನೆ ಅದನ್ನ ಗೋಡೆ ಒಂದು ಕಟ್ಟಿದ್ರು ರೀ. ಆಮೇಲೆ ಈ ಪ್ಲೇಯರ್ಸಿಗೆ ಒಂದು
ಈಚೆ ಕಡೆ ರೋಡ್ ಒಂದು ಆತಲ್ರಿ.
ಹೌದು, ಮತ್ತು ಅದು ಕಾಂಕ್ರೀಟ್ ರೋಡ್ ಒಂದು ದ್ವಾರ ಬಾಗಿಲು ಕಮಾನು.
ಕಮಾನುಗಳು.
ಬಟ್ ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಮಾಹಿತಿ ಫಲಕ ಮತ್ತೇನೂ ವ್ಯವಸ್ಥೆಗಳಿಲ್ಲ.
ಮತ್ತೇನಿಲ್ಲ, ಯಾವುದೂ ಇಲ್ಲ.
ಇಲ್ಲ
ಡಿಪಾರ್ಟ್ಮೆಂಟ್, ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅಥವಾ ಭಾರತೀಯ ಯಾವ್ದಕ್ಕೂ ಅಂಡರ್ನೂ ಆಗಿಲ್ಲ, ಯಾರು
ಅದು
ಅಂದ್ರೆ ಇಲ್ರಿ, ಇಲ್ಲ
ಸೇರ್ಪಡೆನೂ ಆಗಿಲ್ಲ ಇದು
ಯಾವುದು ಸಂರಕ್ಷಿತ ಸ್ಮಾರಕ ಅಂತ ಎಲ್ಲೂ ಒಂದು
ಇಲ್ಲ ಇಲ್ಲ ಇಲ್ಲ
ಎಲ್ಲ.
ನಾಮಫಲಕ ಇಟ್ಟಿಲ್ಲ ಸರ್.
ಸೊ ಇದು ನಿರ್ವಹಣೆ ಯಾರು ಮಾಡ್ತಾ ಇಲ್ಲ.
ನಿರ್ವಹಣೆ ಅವ್ರಿಗೆ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದವ್ರು ಯಾವಾಗ ಕಿತ್ತೂರು ಉತ್ಸವ ನಡೆದಾಗ
ಹ್ಞೂ
ಬಂದ್ ಮಾಡ್ತಾರೆ.
ನೆನಪು ತೆಗಿತಾರೆ ಸರ್, ನೆನಪು ತೆಗಿತಿರ್ತಾರೆ ಮತ್ತು ಅದನ್ನು ಇದನ್ನ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಆಮೇಲೆ ಅದು ಪ್ರತಿ ವರ್ಷ ಆದಾಗ ಅಷ್ಟೇ ಸರ್, ಆಮೇಲೆ ನಿರ್ಲಕ್ಷಿತ ಸರ್.
ಮತ್ತು ಪಂತ ಬಾಳೆಕುಂತಿ ದತ್ತೋಪಂತರ ಬುಕ್ನ್ಯಾಗೂ ಈ ಥರ ಉಲ್ಲೇಖ ಐತಿ.
ಏನಿದೆ?
ಇದು ನಿರಂಜನ್ ಇದು ಅದಕ್ಕೆ ಮೊನ್ನೆ ಬಂದಿದ್ದರು ರೀ, ಮಹಾರಾಷ್ಟ್ರದಿಂದ ಬಂದಿದ್ದರು, ಒಂದು 8 ಜನ ಬಂದಿದ್ದರು.
ಹ್ಞೂ
ಅವ್ರು ಒಂದು ದೊಡ್ಡ ಬುಕ್ ತಂದಿದ್ರು.
ಹ್ಞೂ
ಆ ಬುಕ್ನಲ್ಲಿ ಈ ಥರ ಫೋಟೋ ಎಲ್ಲ ಡೀಟೇಲ್ಸ್ ಇತ್ತಿದ್ರು.
ನಿಮಗೆ ಗೊತ್ತಿದ್ದು, ನೀವು ಸ್ಥಳೀಯರು, ನಿಮ್ಮ ಹೆಸರು?
ಹೌದು, ದೀಪಕ್ ವಿ ಪಾಟೀಲ್.
ನಿಮ್ಗೆ ಗೊತ್ತಿದ್ದಂಗೆ ಏನಿದು ಈ ನಿರಂಜನಿ ಮಹಲ್?
ಅದು ಕಿತ್ತೂರು ಮಾಳವರುದ್ರ ಸರ್ಜನ ಪ್ರೇಯಸಿಗೋಸ್ಕರನ ರೀ ಇದು. ಇಲ್ಲಿ ಮಟ್ಟ ಇದು ಕೊನೆಯ ಹದ್ದಿ, ಇದು ಬಾರ್ಡರ್ ಲಾಸ್ಟ್ ದೇಶನೂರು.
ಈ ದೇಶನೂರು. ಓಕೆ.
ಅಲ್ಲಿ ಮ್ಯಾಲೊಂದು ಕೋಟೆ ಐತ್ರಿ, ಮತ್ತು ಇದೊಂದು ಎರಡು ಅಲ್ಲಿ ಕಿತ್ತೂರು ಈ ಥರಲ್ಲಿ ಇತಿಹಾಸದಲ್ಲಿ ಓದಿದ್ರೆ ಇದೆರಡು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಇವೆರಡು ಸಿಗ್ತಾವೆ.
ದೇಶನೂರು ಕಿತ್ತೂರು ಸಂಸ್ಥಾನದ ಕೊನೆಯ
ಕೊನೆ, ಹಾಂ ಹೌದು, ಕೊನೆ ಈ ಕಡೆ.
ಕಾಶ್ಮೀರದ ಏನ್ ಮಾಡಿದ್ರು
ಹಾಂ, ಕಾಶ್ಮೀರದ ಹೆಣ್ಮಗಳು. ಹೌದು, ಮಗಳು.
ಯಾಕೆಂದ್ರೆ ನೀಲಂ ಅಂತೇಳಿ, ನೀಲಂ
ನಿರಂಜನಿ ಮಹಲ್ ಅಂತೇಳಿ ಇದನ್ನ ಮಾಡ್ಯಾರ.
ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಶಾಸನಗಳು ಏನಿಲ್ಲ.
ಹಾಂ, ಶಾಸನಗಳೆಲ್ಲ ಆ ಥರ ಏನಿಲ್ಲ. ಇದು ಮೂರು ಥರ ಇದನ್ನು ಕೂಡ ಐತ್ರಿ. ಇದು ಕಮಾನೆಲ್ಲ ಮುಂದೈತಿ ಇಲ್ಲಿ. ಇದ್ರ ಕೆಳಗಡೆ ಹೋದ್ರೆ 4 ರೂಮ್ಸ್ ಇದಾವೆ ಇಲ್ಲೆಲ್ಲ.
ನೆಲಮಾಳಿಗೆ ಇದೆ, ಅಂಡರ್ಗ್ರೌಂಡ್ ಇದೆ.
ನೆಲಮಾಳಿಗೆ
ಇಲ್ಲಿ ಒಳಗೆ ಹೋಗ್ಬೋದು ಸರ್.
ಹಾಂ, 4 ನೆಲಮಾಳಿಗೆ ಇವೆ. ಆ ನೆಲಮಾಳಿಗೆ ಕೆಳಗನು ಮತ್ತೆ ಸ್ಟೆಪ್ಸ್ ಅದಾವ.
ಹಾಂ ಹಾಂ ಇದ್ರ ಮೇಲ್ಭಾಗದಲ್ಲಿ ಇಷ್ಟೇ,
ಹಾಂ, ಆ ಮೇಲ್ಭಾಗದಲ್ಲಿ ಇಷ್ಟೇ ಐತಿ.
ಏನು ಬಿದ್ದಿದ್ದೇನಿಲ್ಲ.
ಬಿದ್ದಿದ್ದದು ಏನಿಲ್ಲ, ಏನಿಲ್ಲ, ಇಷ್ಟೇ ಐತಿ.
ಎಷ್ಟೈತೆ ಅಷ್ಟೇ ಸರ್. ಈಗ ಮೇಲ್ಗಡೆ ನಿಂತಾರೆ ಸರ್, ಎಲ್ಲ ಚಂದ ಕಾಣ್ತೈತೆ ಒಳ ಮೇಲೆ.
ಎಷ್ಟೈತಿ ಇಷ್ಟೇ ಕಾಣ್ತೈತಿ.
ಮೇಲೆ ಹೋಗ್ಬೋದು ಸರ್.
ಇಲ್ಲೆಲ್ಲಿ ಹೋಗ್ಲಿಕ್ಕೆ ಬರೋದಿಲ್ಲ.
ಅಲ್ಲ, ಇಲ್ಲಿ ಬರ್ರಿ ಸರ್, ಈ ಕಡೆ ಬರ್ರಿ ಸರ್.
ಈಚೆ ಕಡೆ ಬರ್ರಿ, ಈ ಕಡೆ ಬರ್ರಿ ಸರ್.
ಅಲ್ಲೇ ಮೇವು ಹಾಕ್ಯಾರ ಸರ್ ಕಣಿಕೆ.
ಹ್ಞೂ,
ಇದೇನು ಸಣ್ಣ ಸಣ್ಣ ರೂಮ್ ಇತ್ತ ಇದು? ಅಥವಾ ಇದು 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 ಏನಿದು ಅಡ್ಡಾಡ್ಲಿಕ್ಕೆ ಪ್ಯಾಸೇಜ್ ಇದು?
ಇದು ರೂಮ್ ಇಲ್ರಿ ಇದು. ಹಾಂ, ಪ್ಯಾಸೇಜ್ ಇತ್ತು ಇದು.
ಹಾಂ ಹಾಂ ಎಲ್ಲ ಗಚ್ಚಿನಲ್ಲಿ ಮಾಡಿದ್ದಿದ್ದು.
ಹಾಂ, ಗಚ್ಚನಲ್ಲಿ ಇದ್ದಿತ್ತು.
ಓಕೆ, ಅವರೆಲ್ಲ
ಹಾಂ,
ಈಗ ಹೋಗ್ಬೋದಾ ಮೇಲೆ?
ಹೋಗ್ಬೋದು ಹೋಗ್ಬೋದು, ದಾಟ.
ಮೇಲೆ ಹೋಗೋದನ್ರಿ? ಮೇಲೆ ಹೋಗೋದ, ಕೆಳಗೆ ಹೋಗೋದ?
ಹಂಗೆ ಹೋಗ್ರಿ ಮೇಲೆ.
ಓ, ಹಿಂಗಿದೆ.
ಹಾಂ, ಆಗ್ತೈತ್ರಲ್ಲ, ಹತ್ತು ಭಾರಿ ಪೇಂಟಿಂಗ್ ರೀ. ಈಗೀಗ ಹಾಳಾಗೈತ್ರಿ ಸ್ವಲ್ಪ.
ಹೋಗ್ಬೋದು ಹೋಗ್ಬೋದು. ಓ ಹೋ ಹೋ
ಇವನ್ನೆಲ್ಲ ತೆಗಿಸ್ಬೇಕ್ರಿ ಸ್ವಲ್ಪ.
ಹ್ಞೂ ಹ್ಞೂ
ಹೇಳ್ರಿ, ಹತ್ತೇನೆ ಹತ್ತೇನೆ, ಚಪ್ಪಲ್ ಜರತೈತಿ. ಹಾಂ, ಇದು
ನೆಲಮಾಳಿಗೆಯಿಂದ ಕಟ್ಟಿದ್ದು.
ಹ್ಞೂ ರೀ, ಹಾಂ,
ನಿಮ್ ಮೇಲ್ಭಾಗದ ಮಹಲ್ ಅಲ್ಲ ಇದು.
ಅಲ್ಲ ಅಲ್ಲ, ಇಲ್ಲೊಂದು ದೊಡ್ಡ ಗ್ಲಾಸ್ ಇತ್ತು ರೀ.
ಗ್ಲಾಸ್ ಅವಾಗಿಂದಲೇ.
ಹಾಂ, ಗ್ಲಾಸ್ ಇತ್ತು ರೀ. ಹಾಂ, ದೊಡ್ಡದಿತ್ತು ರೀ ಏಕ್ದಮ್.
ಆ ಮಧ್ಯದಲ್ಲಿ ಏನಿದ್ದಿದ್ದು ಬಾವಿನ?
ಹಾಂ,
ಇದನ್ನ ಯಾರು ಲೋಕಲ್ ಕ್ಲೀನ್ ಮಾಡುವಂಥದ್ದು ಏನು?
ಯಾರಿಲ್ರಿ, ನಮ್ಮ ವರ್ಷದಾಗ ಒಮ್ಮೆ ಮಾಡಿರ್ತೇವ್ರಿ. ಮತ್ತು ಕಿತ್ತೂರು ಜ್ಯೋತಿ ಅಂತ ತರ್ತಾರಲ್ರಿ, ಅವಾಗ ಒಂದ್ಸಾರಿ ಪಂಚಾಯತಿ ಅವ್ರು ಮಾಡಿದ್ರು.
ಹಾ, ಬರ್ತಾರೆ ಇದು ನೋಡ್ಲಿಕ್ಕೆ ಯಾರಾದರೂ?
ಬರ್ತಾರೆ, ಹೆಚ್ಚಾಗಿ ಮಹಾರಾಷ್ಟ್ರ ಕಡೆದವ್ರು ಬರ್ತಾರೆ.
ಯಾಕೆ, ಏನು ಮಹಾರಾಷ್ಟ್ರಕ್ಕೂ ಇದಕ್ಕೂ ಏನು ಲಿಂಕ್?
ಏನಂತಂದ್ರೆ ಇದು ಪಂತ ಬಾಳೆಕುಂದಿ ದತ್ತೋಪಂತರ ಭಕ್ತರು ಅಲ್ಲಿ ಅದಾರ.
ಹೌದು.
ಅವ್ರು ಇಲ್ಲೆಲ್ಲ ತಪಾಸು ಮಾಡಿದ್ರು ಅಂತ ದತ್ತೋಪಂತ ಇಲ್ಲಿ ಈ ಜಾಗದಲ್ಲಿ ಇದು ಮಾಡಿದ್ರಂತೆ.
ಎಲ್ಲಿ? ಈ ಜಾಗದಲ್ಲ? ಹಾಂ ಹಾಂ.
ಮತ್ತು ಇಲ್ಲಿ ಕುಲಕರ್ಣಿ, ವಸಂತರಾವ್ ಕುಲಕರ್ಣಿ ಅಂತಿದ್ರು, ಅವ್ರ ಮನೆಯಲ್ಲೇನೆ ಅವ್ರದ್ದೊಂದು ಇದಿತ್ತು ಗದ್ದಿಗೆ. ಅವರು ದತ್ತೋಪಂತರು ಇಲ್ಲಿ ಕಿತ್ತೂರು ಮಲ್ಸರ್ಜರ್ ಆಮೇಲೆ ಈಗೀಗ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬಂದು ತಪಸ್ಸು ಮಾಡಿ ಹಿಂಗೆಲ್ಲ ಮಾಡಿದ್ರು. ಆ ಕಡೆ ಅದು ಬುಕ್ನಲ್ಲಿ ಉಲ್ಲೇಖ ಇರುತ್ತೆ ನೋಡಿ, ಎಲ್ಲರೂ ಇಲ್ಲಿ ಬರ್ತಾರೆ. ಮತ್ತು ಇಲ್ಲೇ ಒಂದು ದೊಡ್ಡ ಕಲ್ಲಿತ್ತು, ಇಷ್ಟು ದೊಡ್ಡ ದತ್ತೋಪಂತದ್ದು, ಅಲ್ಲಿ ಓದ್ದಾರೆ ಇಲ್ಲಿ.
ಏನು ಕಲ್ಲು ಅವ್ರು ಕೂಡು ಕಲ್ಲಿತ್ತ?
ಹಾ, ಕೂಡು ಕಲ್ಲು ಭಾಳ ದೊಡ್ಡದು ಹಾಶಗಲ್ಲಿತ್ತು ರೀ.
ಸೊ ಇದು ನಿರಂಜನಿ ಮಹಲು ಆನಂತರ ದತ್ತೋಪಂತರ ಉಪಾಸನೆ ಮಾಡಿದ್ದ ಅಥವಾ ಇದ್ದ ಸ್ಥಳ
ಮಾಡಿದ್ದನ್ನು ಅದು ಆಮೇಲೆ ದತ್ತೋಪಂತರು ಇಲ್ಲಿ ಉಪಾಸನೆ ಮಾಡಿದ್ರು.
ಉಪಾಸನೆ ಮಾಡಿದ್ದು, ಎರಡರಿಂದನೂ ಮಹತ್ವವಾದ ಸ್ಥಳ.
ಹಾ ಹಾ, ಮಹತ್ವದ ಸ್ಥಳ ನಿರ್ಲಕ್ಷ್ಯ.
ಅಷ್ಟಿದ್ರೂ ಇದು ನಿರ್ಲಕ್ಷ್ಯ ಆಗಿದೆ. ಕಿತ್ತೂರು ಪ್ರಾಧಿಕಾರದವರಿಂದ ಏನೋ ಕೆಲಸ ಆಗ್ತಾ ಇದೆ.
ಹ್ಞೂ
ಇದೇನು ಖಾಸಗಿ ಜಮೀನಲ್ಲಿ ಇದೆಯಾ?
ಹಾಂ, ಖಾಸಿ ಇದೆ, ನಮ್ಮ ಹೆಸರಲ್ಲಿ.
ನಿಮ್ಮ ನಿಮ್ಮ ಜಾಗದಲ್ಲಿ
ಹೌದು, ನಮ್ಮ ಅಲ್ಲಿ. ಹೌದು, ನಮ್ಮ ಜಾಗ.
ಇದೆಲ್ಲ ನಿಮ್ದೇ?
ಹೌದು ಹೌದು, ನಮ್ಮ.
ಅದು ದೇವಿ ಏನಂತ ನೀವು ಹೇಳಿದಾಗೆ
ಹಾಂ, 18 ಲಕ್ಷ ರೂಪಾಯಿ ಅನುದಾನ ಹಾಕಿ ಇದನ್ನು ಮಾಡಿದ್ದಾರೆ ಕೆಳಗಡೆದ್ದೆಲ್ಲ ರೀ. ಮತ್ತು ಇದು ಒಂದನೇ ಮಹಲ್ ರೀ, ಅದು ತೆಳಗೆದು ಎರಡನೇದ್ದು.
ಹ್ಞೂ ಹ್ಞೂ ಎರಡನೇ ಮಹಲ್.
ಹಾಂ, ಆ ನೀರಿದೆ ಅಲ್ರಿ, ಆ ನೀರು ಇದೆ ಕೆಳಗಡೆ.
ಹ್ಞೂ ಹ್ಞೂ
ಆ ಕೆಳಗಡೆ ಅಲ್ಲಿ ಹೋಗಾಕ ದಾರಿ ಒಳಗಡೆ ಇದೆ ರೀ.
ಹಾಂ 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 ಹಾಂ. ಬಹುಶಃ ನನ್ನ ತಂಗಿ ಬಾವಿ ಆಕಿ ಕುಡಿಲಿಕ್ಕೆ ಅದು ಬಳಸ್ಲಿಕ್ಕೆ ಬಾವಿ ಮಾಡಿರ್ಬೇಕದು.
ಹಾಂ, ಬಾವಿ ಬಾವಿ ಅಲ್ರಿ ಅದು, ಒಳಗನು ಇದೇ ಥರ ಕಟ್ಟಡ್ಸಿದೆ.
ಹಾಂ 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 ಬಾವಿ ಇತ್ತು.
ಬಾವಿ ಅಲ್ಲಿತ್ತು ರೀ, ಅಲ್ಲಿ ಹೊರಗಡೆ ಬಾವಿ ಇತ್ತು ರೀ.
ಸೊ ಕೆಳಗಡೆ ಅದು ನೆಲಮಾಳಿಗೆ ಅಂತೀರಿ?
ಹಾಂ, ನೆಲಮಾಳಿಗೆ ಇದೆ ರೀ.
ನೀರಿದೆಯಲ್ಲ ಅದು ನೆಲಮಾಳಿಗೆನೆ.
ಹಾಂ, ನೆಲಮಾಳಿಗೆನೇ ರೀ ಅದು. ಈ ಮಳೆಗಾಲದಾಗ ನೀರು ಇರ್ತೈತೆ ರೀ, ಬಿಸಿಲಾಗ ನೀರು ಇರೋದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಸೊ ಇದ್ದಿದ್ದು ನೋಡಿದರೆ ಅದು ಒಂದು ಮಹಲು, ಎರಡು, ಇದು ಮೂರು, ಮೂರನೇ ಮಹಲ್ ಅಂತ ಮೂರನೇ ಅಂತಸ್ತು, ಎರಡು ಅಂತಸ್ತು ಕೆಳಗಡೆನೇ ಇದೆ.
ಮೂರನೇ ಮಹಲ್ ರೀ, ಮೂರನೇ ಅಂತಸ್ತು ಅಂತಾರೆ ಇದು. ಹಾಂ, ಮೂರನೇ. ಹಾಂ, ಎರಡು ಅಂತಸ್ತು ನೀರಲ್ಲಿ ಮುಳುಗಿದೆ ರೀ. ಹಾಂ, ಇದು ಮೂರನೇ ಅಂತಸ್ತು, ಇದು ಮ್ಯಾಲ್ ಕಾಣ್ತಾ ಇದೆ.
ರಮೇಶ ಏ ಸರಿ.
ಆ ಕಡೆ ಬೇಡ.
ಬೇಡ ಬರ್ರಿ
ಏ ಜಾಗ ಸರಿ ಬಿದ್ದಿದ್ದಿರಿ ಸರ್.
ಸರ್. ಇಲ್ಲೆಲ್ಲ ನೋಡ್ರಿ, ಅದು ಏನೋ ಅಲ್ಲಿ ನೋಡ್ರಿ, ಅದು ಮಾಡ್ನಿ ಇದಾವಲ್ರಿ, ಆ ಮಾಡ್ನಿ ಅಂತ ಅದಲ್ರಿ, ಇದು ಕ್ಲೋಸ್ ಇತ್ತು ರೀ ಮೊದಲು.
ಏನಿದು? ಹಾಂ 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 ಹಾಂ
ಅಲ್ಲಿ ಮಾಡ್ನಿಗಳು ಡೈರೆಕ್ಷನ್ ಬೇರೆ ಅದಾವು. ಹಿಂಗೆ ಕಿಟಕಿ ಆದ್ರೆ ಹಿಂಗೆ ಸ್ಟೇಟ್ ಇರ್ಬೇಕು, ಇದು ಒಂದೇ ಸ್ಟೇಟ್ ಇದೆ ರೀ.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ರಿ ಹಿಂಗೆ ಕ್ರಾಸ್ ಇದೆ, ಅದು ಏನರ ದಾರಿ ಗಿರಿ ಇರ್ಬೋದು ರೀ.
ಹ್ಞೂ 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 ದಾರಿ ಇದೆ ಅಥವಾ ಹೊರಗಿನವ್ರು ಬರಲಿ, ಬಂದವ್ರು ಯಾರು ನೋಡ್ಲಿಕ್ಕೆ?
ಹಾಂ, ನೋಡ್ಲಿಕ್ಕೆ ಹೊರಗಿನವ್ರಿಗೆ ನೋಡ್ಲಿಕ್ಕೆ ಹಿಂಗೆಲ್ಲ ಐತ್ರಿ ಇದು.
ಓಕೆ, ಮಾಡ ಇದೆ.
ಹ್ಞೂ ರೀ.
ಇದೊಂದು ರೂಮ ನಿಮ್ಗಂತ ಪ್ರಕಾರ?
ಹಾಂ, ಇದು ಒಂದು ರೂಮ್ ರೀ, ಕ್ಲೋಸ್ ಇತ್ತು.
ಇದೆಲ್ಲ ಕ್ಲೋಸ್ ಇತ್ತ ಇದು? ಓಕೆ.
ಮತ್ತು ಇದೆಲ್ಲ ಪೂರ್ತಿ ಮುಚ್ಚಿತ್ರಿ ಇದು, ಸಣ್ಣ ಕಲ್ಲಿನಿಂದ, ಇಷ್ಟಿಷ್ಟ ಕಲ್ಲಿನಿಂದ.
ಹಾಂ ಹಾಂ. ಅದು ಇದು ಮೇಲ್ಭಾಗ.
ಹಾಂ, ಕೆಳಗಿಂದ ಎಲ್ಲ ಮುಚ್ಚಿತ್ರಿ ಇದು.
ಹ್ಞೂ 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 ಹ್ಞೂ
ಇದೆಲ್ಲ ನಮ್ಮ ಬ್ರದರ್ ತೆಗ್ಸಿದ್ರಿ ಇದನ್ನ ರೀ, ನೋಡೋಣ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ. ಸೊ ಅದೊಂದು ಅಂತಸ್ತು, ಇದೊಂದು, ಇದು ಮೇಲ್ಭಾಗದ ಒಂದು ಅಂತಸ್ತು.
ಇದೊಂದು ಇಲ್ಲಿ ಕೆಳಗೂ ಹೋಗ್ಬೋದು ರೀ ಇಲ್ಲಿ.
ಹೋಗ್ಬೋದಾ? ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಇಲ್ಲಿ ದಾರಿ ಇದೆ.
ಹೋಗೋಣ. ಮಾಡೋದು ಇದೆಲ್ಲ ಪೇಂಟಿಂಗ್ಸ್ ಇದೆ ಅವಾಗ, ಕೆಂಪು ಹಸಿರು ಇದೆಲ್ಲ ಪೇಂಟಿಂಗ್ಸ್.
ಹ್ಞೂ ಹ್ಞೂ
ಇದು ಕುಸುರಿ ಕೆಲಸ ಇದೆ, ಹಾವಿನ ಇದ್ರ ಕೆಂಪು ಅಲ್ಲೂ ಪೇಂಟಿಂಗ್ಸ್ ಇದೆ ಇದಕ್ಕೆ.
ಹಾಂ ಹಾಂ ಹ್ಞೂ.
ಮೊದಲೆಲ್ಲ ಇನ್ನೂ ಕ್ಲಿಯರ್ ಇತ್ತನ್ರಿ?
ಹಾಂ, ಮತ್ತೆ ಎಲ್ಲ ಗಚ್ಚಿ ನಿಂತ್ರ ಐತ್ರಿ.
ಗಚ್ಚಿಂದು ಪೂರ ಗಚ್ಚಿಂದು ಇದು ಮಾಡ.
ಹಾಂ, ಗಚ್ಚಿ ನಿಂತ ಗಚ್ಚಿ. ಹಾಂ ನೋಡ್ರಿ, ಮಾಡ ಎಲ್ಲ ಡಿಸೈನ್ಸ್ ಇವೆಲ್ಲ ಫ್ಲವರ್ಸ್ ಎಲ್ಲ.
ಸರಿ, 12 ಕಮಾಂಡ ಉಂಟು ನೋಡಿ.
ಹ್ಞೂ ಹ್ಞೂ.
ನೀವು ಆಚೆ ಕಡೆನೂ ಇದೊಂದು ಸ್ವಲ್ಪ ಮಾಡಿದ್ದು ಮೊದಲು.
ಹಾಗೆ
ಏ ಇಲ್ರಿ, ಮ್ಯಾಲ ಹತ್ತಿ ಅಡ್ಡಾಡಿದಾರ್ರಿ.
ಹುಡುಗರು ಬರ್ಬಾರ್ರಿ.
ಏ ನೀವು
ನಾವು ನಾವು ಹೋದ್ಮೇಲೆ ಹೋಗಿರೋದು ನೀವು ಏನಿಲ್ಲ, ಅದು ನೀವು ಹೋದ್ಮೇಲೆ ಎಲ್ಲರೂ ಹೋಗಿರೋದು. ಪಾಪ ಅವರು
ಹಾಂ ಏನ್ ನಡೀತೈತ್ರಿ ಒಟ್ಟ ಸರ್? ಬರ್ರಿ.
ಊರೇ ನಮಗೆ ಕೆಳಗಡೆ ಇತ್ತ.
ಹಾಂ ಹಾಂ ಹಾಂ, ಇಲ್ಲಿ ಕೆಳಗಿನ ರೌಂಡ್ ಹೋಗಕ್ರಿ, ಇಲ್ಲಿ ತೋರಿಸ್ತಾನ ನೋಡ್ರಿ.
ಹಾಂ,
ಇಲ್ಲಿ
ಸಂಗಮೇಶ್ ಈ ಕಡೆ ಬಾ.
ಮಾಳಿಗೆ ಹೋಗಕ್ರಿ ಇದೆಲ್ಲ ಸ್ಟೆಪ್ಸ್ ಹಿಂಗೆ ಹಿಂಗೆ ಕೆಳಗಡೆ ಅಲ್ಲಿ ನೀರೆಲ್ಲ ಕಾಣ್ತೈತಲ್ರಿ, ಅಲ್ಲಿವರೆಗೆ ಹೋಗ್ಬೋದು ರೀ.
ಇದು ದಾರಿ. ಹಾಂ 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 ಹ್ಞೂ. ಇಷ್ಟೇ ಜಾಗದಲ್ಲಿ ಇದ್ಲ?
ಹ್ಞೂ ರೀ, ಅದ ವಿಚಿತ್ರ ರೀ.
ಹಾಂ
ಹಾಂ, ಸಾರಿ, ಇದು ಆ ರೋಡ್ ಏನೈತೆ ಅದ ಸ್ಟೆಪ್ಸ್ ಅದಾವಲ್ರಿ, ಅವಾಗ ಇಲ್ಲಿ ಬರ್ತದ.
ಹಾಂ ಹಾಂ ಹಾಂ. ಈ ಕಡೆ
ಈ ಕಡೆ ಹಿಂಗೆ ಕೆಳಗ ಮತ್ತೆ ಇದೈತ್ರಿ ಹಿಂಗೆ ಓಪನ್.
ಹಾಂ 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 ಹಾಂ
ಹ್ಞೂ, ಮತ್ತು ಇಲ್ಲಿ ನಾಲ್ಕು ಕಡೆ ರೂಮ್ಸ್ ಅದಾವ್ರಿ. ಇಲ್ಲಿ ಇದೈತ್ರಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಫಸ್ಟ್ ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ, ಇದು ಮತ್ತೆ ಇನ್ನೊಂದು ರೀ, ಮೂರನೇ ನಾಲ್ಕನೇ ಮಾಳಿಗೆ ಹೋದ್ರು AC ತರ ಇಲ್ಲಿ ಫೀಲ್ ಆಗ್ತೈತಿ ಗಾಳಿ.
ಹ್ಞೂ
ಮತ್ತು ಅಲ್ಲಿ ಒಳಗಡೆ ಸಿಂತ್ರ ರೀ, ಈ ರೂಮ್ಗಳಿಗೂ ತೋರಿಸ್ತೇನೆ ಇಲ್ಲಿ.
ಹ್ಞೂ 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 ಹ್ಞೂ.
ಇವದಾವ್ರಿ, ಇಲ್ಲಿ ಬರ್ರಿ.
ಇದೆಲ್ಲ ನಶಿಸೈತೆ ಸರ್.
ಹ್ಮ್
ಒಂದು ಸೆಕೆಂಡ್ ರೀ, ಇರ್ತಾವ್ರಿ ಕನಕಾಪಡ ಇರ್ತಾವ ಅಷ್ಟೇ ರೀ.
ಎಲ್ಲ ತಗೋತೀನಿ ಬಿಡ್ರಿ. ಏನಿದೆ ಹೇಳ್ರಿ ಅಲ್ಲಿ ಒಳಗೆ? ಅಲ್ಲಿ ಒಳಗಡೆ ಅದು ಇದ್ರದ್ದು ಅದು ಗನ್ ಪಾಯಿಂಟ್.
ಇದು ಅದ್ ನೋಡ್ರಿ ಸರ್, ಬೆಳಕು ಬರ್ತೈತೆ ಅಲ್ಲಿಂದ.
ಹಾಂ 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 ಹಾಂ.
ಅದನ್ನ ಮುಚ್ಚೈತಿ ಈಗ.
ಬೆಳಕಿನ ವ್ಯವಸ್ಥೆ.
ಬೆಳಕು ಮತ್ತು ಗಾಳಿ ರೀ ಆ ಕಡೆಯಿಂದ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ. ಮತ್ತೆ ಇಲ್ಲಿ ಫಿನಿಶಿಂಗ್ ನೋಡ್ರಿ ಸರ್, ಇದು ಇದು ಹಾಂ, ಇದು ಇಲ್ಲಿ ಸ್ಮೂತ್ ಗಚ್ಚ ಐತ್ರಿ.
ಹ್ಞೂ ಹ್ಞೂ. ಗಚ್ಚಿಂದ ಅದ್ಭುತವಾದ ಫಿನಿಶಿಂಗ್ ಮತ್ತು ಗಚ್ಚ ಸೇಮ್ ಇಲ್ಲಿ ಹೆಂಗದ ಆ ಕಡೆ ಹಂಗೆ ಇದೆ.
ಸೇಮ್ ಸೇಮ್ ರೀ. ಹಂಗ ನಡ್ರಿ ನಡ್ರಿ ಸರ್, ಏನಾಗ ಕ್ಲೀನ್ ಅದಾವ ನೋಡ್ರಿ. ಕನಕಾಪುರ ಇರ್ತಾವ ಅಷ್ಟೇ ರೀ. ಬಾವ್ಲಿ ರೀ. ತಾಟ್ ನಡ್ರಿ, ಏನಾಗೋದಿಲ್ಲ ನಡ್ರಿ. ನಾ ಅದನ್ನ ನಡ್ರಿ.
ಏ ಹಂಗೇನಿಲ್ಲ ತಡ್ರಿ, ವೈಡ್ ಮಾಡು.
ಈಗ ಎದ್ದು ನಿಂದ್ರಬೋದು. ಇಲ್ಲಿ ಯಾರು ನಿಂದ್ರಿ? ಇಲ್ಲಿ ನೋಡ್ರಿ, ಈಗ ರೀ ಇದ್ರಿ ಗಾಳಿ ಬೆಳಕು ಇಲ್ಲಿಂದ ಬರ್ತೈತೆ ಸರ್, ಇಲ್ಲಿಂದ. ಈ ಕಡೆ ಅಂತ ರೀ ಗಾಳಿ ಬೆಳಕು ಎಲ್ಲ ಬರ್ತೈತ್ರಿ. ಈ ಥರಾನ ಇದಕ್ಕೆ 4 ರೂಮ್ಗಳು ಅದಾವ್ರಿ.
ಹ್ಞೂ ಹ್ಞೂ.
4 ರೂಮ್ ಅದಾವ. ಇದರ ಕೆಳಗನು ಒಂದ್ ದಾರಿ ಐತಿ. ಒಟ್ಟ 3 ಮಜಲಿಂತ್ರ ಕೂಡೈತಿ. ಈ ಕೆಳಗ್ ಗಾಳಿ ಬರ್ತದೆ ಸರ್ ಇದ್ರಿ.
ಹಾಂ. ಅಂದ್ರೆ
ಹ್ಞೂ
ಅಲ್ಲಿ ಒಬ್ಬ ಹೆಣ್ಮಗಳು ಇರುವಂತ ವ್ಯವಸ್ಥೆ ಆ ರೂಮಲ್ಲಿ ಇರ್ಬೋದ, ಇರೋ ಕಾಣಿಸುತ್ತ ಇಲ್ಲ?
ಹಂಗ ಕಂಫರ್ಟ್ ಅಂತ ಇಲ್ರಿ, ಇಲ್ರಿ.
ಮತ್ತೆ ಯಾವ ಕಾರಣಕ್ಕೆ ಇದು ಕಟ್ಟಿದ ಅಂತ?
ಅವ್ರ ನೆನಪಿಗೋಸ್ಕರ ಕಟ್ಟಿದ್ದಂತ ಹೇಳ್ತಾರ. ಮಹಲ್ ಅಂತ.
ಅಥವಾ ಅವಳ ಸಮಾಧಿ ಇದ್ದು ಏನಾದ್ರು ಇರುತ್ತಾ?
ಸಮಾಧಿ ತರ ಏನಿಲ್ರಿ ಇಲ್ಲಿ, ಯಾವ ಕುರುಹುಗಳು ಇಲ್ಲ ಇಲ್ಲಿ.
ಏನಿಲ್ಲ, ಯಾವ ಕುರುಹುಗಳು ಇಲ್ಲ.
ಹ್ಞೂ
ಇದು ಒಳಗಡೆನೂ ಅಂತ ರೂಮ್ಗಳು ಇದೆ, ಮೇಲೇನಿದೆ ಹಂಗೆ ಇದೆ.
ಅದೇ ಥರನೇ ಇದೆ ರೀ. ಅದು ಸಣ್ಣ ಕಂಜೆಸ್ಟ್ ಏರಿಯಾ ಐತಿ, ಅದ್ರೊಳಗೆ ಹೋದ್ರೆ ಇದೆಲ್ಲ ಇದೆ.
ಏನೋ ಅವಳ ನೆನಪಿಗಾಗಿ ಕಟ್ಟಿದ್ರು ಅಥವಾ ಆಕೆ ಇರ್ಲಿಕ್ಕೆ ಕಟ್ಟಿದ್ರು ಅಂತ
ನೆನಪಿಗಾಗಲೇ ಕಟ್ಟಿದ್ದಿದ್ದು ನನಗೆ ಅನಿಸಿದ ಮಟ್ಟಿಗೆ. ಒಂದು ನಿರಂಜನಿ ಅಂದ್ರೆ ಒಂದು ಗುರಸ್ಥಾನ ಈ ತರ ಏನೂ ಇಲ್ರಿ ಇಲ್ಲಿ.
ಏನಿಲ್ಲ.
ಇಲ್ಲ ಇಲ್ಲ, ಅವಳ ನೆನಪಿಗೆ ಆಗಿ ಸ್ಮಾರಕ.
ನೆನಪಿಗೆ ಕಟ್ಟಿದಂತ ಸ್ಮಾರಕ ಇದು. ಅದ್ ಮೇಲೆ ನೀವು ಹೇಳೋಗೆ ಕ್ಲೋಸ್ ಇತ್ತು ಹಂಗಾರೆ.
ಏನ್ರಿ?
ಅದು ಮುಚ್ಚಿತ್ತು, ಅದು ಮೇಲ್ಭಾಗ ಗ್ಲಾಸ್ ಇತ್ತು.
ಅಂದ್ರೆ ಗ್ಲಾಸ್ ಇತ್ರಿ ಅಲ್ಲಿ. ಅಲ್ಲಿ ಫುಲ್ ಗ್ಲಾಸ್, ದೊಡ್ಡ ಇಷ್ಟು ದೀಪ ಗ್ಲಾಸ್ ಇತ್ತು. ಅವಾಗ ಹೆಂಗ್ ಮಾಡಿದ್ರು ಗೊತ್ತಿಲ್ಲ. ಮತ್ತೆ ಅದ್ ನೋಡ್ರಿ, ನಾ ಹೇಳ್ತಿದ್ವಿ ಮಾಡ್ರಿ, ಅದು ಹೆಂಗ್ ಆಯ್ತು ನೋಡ್ರಿ ಅದು.
ಅದೇ ಅದೇ ಸೈಡ್ ಇದೆ ಅದು. ನೀವು ಬಂದೂಕು ಬೇರೆ ಇದನ್ನ ಹೊರಗೆ ಗಿಂಡಿಗಳು
ಡೈರೆಕ್ಷನ್ ಏನೋ ಒಂದದು. ಕಿಡಿಗಳು ಆ ಥರ.
ಬಂದೂಕದು ಇಟ್ಟು ವಾಚ್ ಮಾಡ್ಲಿಕ್ಕೆ, ಬೇರೆ ಹೊರಗಿನವ್ರು ಯಾರು ಬರ್ತಾರೋ ಏನೋ ಅಂತ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಬರ್ತಾರೋ ಏನು ಅಂತ.
ಇದು ನೀರು ಯಾವಾಗಾದ್ರೂ ನೀರು ಇರ್ತದೆ ಇಲ್ಲಿ.
ಮಳೆಗಾಲದಾಗ ಅಷ್ಟೇ ಇರ್ತೈತ್ರಿ, ಇದಾಗ್ಬಿಡ್ತೈತಿ, ಡ್ರೈ ಆಗಿರ್ತೈತಿ.
ಸರ್ಕಾರಕ್ಕೆ, ಕಿತ್ತೂರು ಪ್ರಾಧಿಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ಇದನ್ನ ಇದ್ದಂತಹ ಈ ನಿರಂಜನ ಮಹಲನ್ನ ಚೆಂದಾಗಿ ನೋಡ್ಕೊಂಡ್ರಿ ಮುಂದಿನ ಪೀಳಿಗೆಗನು ಈ ಥರ ಬಗ್ಗೆ ಮಾಹಿತಿ ಕೊಟ್ಟರೆ ಒಳ್ಳೇದಂತ ಹೇಳ್ತೀನಿ.
ಇಲ್ಲಿ ಒಂದು ಮಾಹಿತಿ ಫಲಕನೂ ಹಾಕಿಲ್ಲ ಅವರು.
ಮಾಹಿತಿ ಫಲಕ ಇಲ್ಲ, ಪುಸ್ತಕ ಬರಲಿ ಪಠ್ಯದಲ್ಲಿ ಹ್ಞೂ ಇಂಥವೆಲ್ಲ.
ಡಿ.ಬಿ. ಇನಾಮದಾರ್ ಸಚಿವರಿದ್ದಾಗ ಮಾಡಿದ್ದ ಕೆಲಸಗಳು ಅಷ್ಟೇ ಇದೆ.
ಅಷ್ಟೇ ಅಷ್ಟೇ. ಆಮೇಲೆ
ಸ್ಥಳೀಯವಾಗಿ ಪಂಚಾಯತಿಯವರು
ಪಂಚಾಯತಿಯವರು ವರ್ಷದಲ್ಲಿ ಒಂದು ಸಾರಿ ಬರ್ತಾರೆ ರೀ.
ಬರ್ತಾರೆ.
ಆ ಜ್ಯೋತಿ ಬಂದಾಗ ಬಂದು ಲೈಟಿಂಗ್ ಅದು ಮಾಡಿ ಸ್ವಚ್ಛತೆ ಮಾಡಿ ಹೋಗ್ತಾರೆ ಅಷ್ಟೇ.
ಹಾಂ. ಈಗ ಸರ್ಕಾರದಿಂದ ಏನು ಅಪೇಕ್ಷೆ ಪಡ್ತೀರಿ ಕಿತ್ತೂರು ಅಭಿವೃದ್ಧಿ ಪರವಾಗಿ?
ಸರ್ಕಾರದಿಂದ ಇದನ್ನ ಈಗ ಹಿಂಗೆಲ್ಲ ಓಪನ್ ಐತಲ್ರಿ, ಇದಕ್ಕೆಲ್ಲ ಕಂಪೌಂಡ್ ವಾಲ್ ಮಾಡಿ ಒಂಥರ ಇಲ್ಲಿ ಗಾರ್ಡನ್ ಮಾಡಲಿ, ಒಂದು ಏನೋ ಗೆಸ್ಟ್ ಹೌಸ್ ಮಾಡಲಿ, ಒಂದು ಮಾಡಿ ಕ್ಯಾಸ ಇದನ್ನ ನಾವು
ಓಕೆ. ಹ್ಞೂ ಹ್ಞೂ
ಉದ್ಯಾನವನ,
ಉದ್ಯಾನವನ ಈ ಥರ ಮಾಡೋ
ಒಂದಿಷ್ಟು ಆ ಮಾಲಿನ ಬಗ್ಗೆ ಮಾಹಿತಿ.
ಮಾಹಿತಿ ಫಲಕಗಳನ್ನು ಹಾಕುವುದಾಗ್ಲಿ ಈ ಥರ ಎಲ್ಲ ಮಾಡಿದ್ರೆ ಒಳ್ಳೇದು.
ಮ್ಯೂಸಿಯಂ.
ಮ್ಯೂಸಿಯಂ ಆಗಲಿ.
ಅಂದ್ರೆ.